ಸರ್, ಈ ಬಿಸ್ನೆಸ್ಗೆ ಎಜುಕೇಶನ್ ಅಂತ ಏನಿಲ್ಲ ಸರ್. ತುಂಬಾ ಓದಿರ್ಬೇಕು, ತುಂಬಾ ಕಲ್ತಿರ್ಬೇಕು ಅಂತ ಏನಿಲ್ಲ. ನಾರ್ಮಲ್ ಆಗಿ ಒಂದು ನಾವು ಮೊಬೈಲ್ ಆಪರೇಟ್ ಮಾಡ್ತೀವಿ ಗೊತ್ತಾ, ಒಂದು ಸ್ಮಾರ್ಟ್ ಫೋನ್ ಹೆಂಗ್ ಆಪರೇಟ್ ಮಾಡ್ತೀವಿ ಅದೇ ತರ ಡಿಸ್ಪ್ಲೇ ಇರುತ್ತೆ ಸರ್. ಡಿಸ್ಪ್ಲೇಲಿ ಒನ್ ಟು ಫೋರ್ತ್ ಆಪ್ಷನ್ ಇರುತ್ತೆ. ಆಪ್ಷನ್ ನಾವು ಏನು ಕಲ್ತ್ಕೋಬೇಕು ಅದು ಕಲ್ತ್ಕೊಂಡು ನಾವು ಈಸಿಯಾಗಿ ಕಲ್ತ್ಕೊಂಡು ಮಾಡುವಂಥ ಬಿಸ್ನೆಸ್ ಸರ್ ಇದು.
ಪರ್ ಡೇಗೆ ಒಂದು ತ್ರೀ ಅಂಡ್ ಹಾಫ್ ಇಲ್ಲಾಂದ್ರೆ ಫೋರ್ ಮಾಡ್ತಾ ಇದ್ವಿ. ಚೆನ್ನಾಗಿ ರನ್ ಆಗ್ತಾ ಇದೆ. ಎಂಬ್ರಾಯ್ಡಿಂಗ್ ಮಿಷಿನ್ ತಗೊಂಡು ಸೆಟ್ ಮಾಡಿದೀವಿ ನಾವು. ತುಂಬಾ ಸರ್ವಿಸ್ ಚೆನ್ನಾಗಿ ಕೊಟ್ರು. ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ನಿಮ್ಮ ಮನೇಲಿ ಹೆಣ್ಮಕ್ಳುಗಳು ಗಾರ್ಮೆಂಟ್ಸ್ಗೆ ಏನಾದರೂ ಹೋಗ್ತಾ ಇದ್ದಾರಾ, ಇಲ್ಲ ಯಾವ್ದಾರ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ವರ್ಕ್ ಏನಾದರೂ ಮಾಡ್ತಿದ್ದಾರಾ, ಅವರು ದಿನಕ್ಕೆ ಎಷ್ಟು ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ದುಡಿತಿರ್ಬೋದು, ತಿಂಗಳಿಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ತಗೋತಿರ್ಬೋದು. ಅಂಥವ್ರಿಗೊಂದು ಸುವರ್ಣ ಅವಕಾಶ ಏನಂತ ಹೇಳಿದ್ರೆ, ನಮ್ಮ ತ್ರಿಬಲ್ ಆರ್ Embroidery ಸೊಲ್ಯೂಷನ್ ಕಂಪನಿದು ಮಾಡಲ್ ತಗೊಂಡ್ರೆ ದಿನಕ್ಕೆ ಇಲ್ಲ ಅಂದ್ರೂ ಎರಡೂವರೆಯಿಂದ ನಾಲ್ಕು ಸಾವಿರ ತನಕ ಸಂಪಾದನೆ ಮಾಡ್ಬೋದು. ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಆಸಕ್ತಿ ಇರೋಂಥ ಮಹಿಳೆಯರು ಯಾರೇ ಆಗಿರ್ಬೋದು, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ಬಿಸ್ನೆಸ್ನ ಸಿಟಿಲೇ ಮಾಡಬೇಕು ಅಂತೇನಿಲ್ಲ, ಒಂದು ಹಳ್ಳಿಲಿ ಬೇಕಾದ್ರೂ ಈ ಬಿಸ್ನೆಸ್ನ ಮಾಡ್ಬೋದು. ತುಂಬಾ ಪ್ಲೇಸ್ ಏನು ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲೇ ಒಂದು ಫೈವ್ ಬೈ ಫೈವ್ ಪ್ಲೇಸ್ ಇರುವಂತ ಪ್ಲೇಸಲ್ಲಿ ಮಿಷಿನ್ ಹಾಕೊಂಡು ನಿಮ್ಮ ಮನೆ ಕೆಲಸದ ಜೊತೆಗೆ ಈ ಬಿಸ್ನೆಸ್ನು ಮಾಡ್ಕೊಂಡು ನೀವು ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಹೆಸರು ವಿನುತಾ ಅಂತ. ನಾನು ತ್ರಿಬಲ್ ಆರ್ ಎಂಬ್ರೋ ಸೊಲ್ಯೂಷನ್ ಮೈಸೂರು ಬ್ರಾಂಚಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಏನಿರುತ್ತೆ, ಆಸೆ ಇರುತ್ತೆ, ನಾವು ಬಿಸ್ನೆಸ್ ಮಾಡಬೇಕು, ನಾವೇ ಓನ್ ಬಿಸ್ನೆಸ್ ಮಾಡಬೇಕು, ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗೋದಿಲ್ಲ, ನಮ್ಮ ಮನೇಲೇ ಇಟ್ಕೊಂಡು ಏನಾದ್ರು ಬಿಸ್ನೆಸ್ ಮಾಡ್ಬೋದಾ, ಇಲ್ಲ ನಾವೇ ಒಂದು ಕಂಪ್ನಿ ಓಪನ್ ಮಾಡ್ಕೊಂಡು ಏನಾದ್ರು ಬಿಸ್ನೆಸ್ ಮಾಡ್ಬೋದು ಅಂತ ಆಸೆ ಇದ್ರೆ ಈ ಮಿಷಿನ್ಗೆ ಹೋಗ್ಬೋದು ಸರ್. ಹೇಗೆ ಅಂತಂದ್ರೆ, ಒಂದು ಮಿಷಿನ್ ತಗೊಂಡ್ರೆ ನಾವು ನಮ್ಮ ಕಡೆಯಿಂದ ಟ್ರೈನಿಂಗ್ ಎಲ್ಲ ಫ್ರೀ ಇರುತ್ತೆ, ಸರ್ವಿಸ್ ಫ್ರೀ ಇರುತ್ತೆ, ನಾವು ಟಚಲ್ಲಿ ಇರ್ತೀವಿ. ಒಂದು ಮನೇಲೇ ಇಟ್ಕೊಂಡು ಒಂದು ಒಂದು ವರ್ಕ್ ಹೇಗೆ ಅಂದ್ರೆ, ಒಂದು ಬ್ಲೌಸು ವರ್ಕ್ ತಗೊಂಡ್ರೆ ಮನೇಲಿ ಇಟ್ಕೊಂಡೆ ದಿನಕ್ಕೆ ಎರಡು ಸಾವಿರ ರೂಪಾಯಿ ದುಡಿಬೋದು ಸರ್. ಆ ಥರ ಬರುತ್ತೆ ಬಿಸ್ನೆಸ್. ಈ ಮಿಷಿನಲ್ಲಿ ಸರ್ ಬ್ಲೌಸ್ ವರ್ಕ್ ಮಾಡ್ಬೋದು, ಸ್ಯಾರಿ ವರ್ಕ್ ಮಾಡ್ಬೋದು, ಕುರ್ತಾಸ್ ವರ್ಕ್ ಮಾಡ್ಬೋದು, ಮತ್ತೆ ಒಂದು ಕಂಪ್ನಿದು ಲೋಗೋ ಡಿಸೈನ್ಸ್ ತಗೊಂಡು ಲೋಗೋ ವರ್ಕ್ ಕೂಡ ಮಾಡ್ಬೋದು.
ಮ್ಯಾಮ್, ಈ ಮಾಡೆಲ್ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಓಕೆ ಸರ್. ಸರ್, ಇದು ಬಟರ್ಫ್ಲೈ ಮಾಡೆಲ್ ಅಂತ. ಬಟರ್ಫ್ಲೈ ಮಾಡೆಲು ಇದು ಹೇಗೆ ಅಂತಂದ್ರೆ ಟ್ವೆಲ್ ನೀಡಲ್ಸ್ ಬರುತ್ತೆ, ಟ್ವೆಲ್ ಥ್ರೆಡ್ ಬಾಕ್ಸ್ ಬರುತ್ತೆ, ಮತ್ತೆ ಏನಂದ್ರೆ twenty by thirty two frame size ಬರುತ್ತೆ. ಇದಕ್ಕೆ ಹೇಗೆ ಒಂದಂದ್ರೆ ಇದಕ್ಕೆ ಎಕ್ಸ್ಟ್ರಾ ಆಯಿಲ್ ಟ್ಯಾಂಕ್ ಬರುತ್ತೆ. ಅದಕ್ಕೆ ಇನ್ನೊಂದು twenty by forty eight frame ಬರುತ್ತೆ. ಆ ಫ್ರೇಮ್ನ ಇದಕ್ಕೆ ಬೇಕಾದ್ರೆ ನೀವು ಆ್ಯಡಿಂಗ್ ಮಾಡಿಸ್ಕೋಬೋದು. ಕುರ್ತಾಸ್ ವರ್ಕು, ಸ್ಯಾರಿ ವರ್ಕ್ ಬಂತು ಅಂದ್ರೆ ಒಂದು ಲಾಂಗ್ ಫ್ರೇಮ್ ಬರುತ್ತೆ. ಲಾಂಗ್ ಫ್ರೇಮ್ನ ಪರ್ಚೇಸ್ ಮಾಡಿಕೊಂಡು ಇದಕ್ಕೆ ನಾವು ಆ್ಯಡ್ ಮಾಡಿಸ್ಕೋಬೋದು. ಅದಾದ ನೆಕ್ಸ್ಟು ಇದು classic C model sir. Classic C model same twenty by thirty two frame size ಬರುತ್ತೆ. ಇದು ಸೇಮ್ ಹಾಗೇನೆ twelve needles twelve thread boxes ಬರುತ್ತೆ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತಂದ್ರೆ, ಅದಕ್ಕೆ ಎಕ್ಸ್ಟ್ರಾ ಆಯಿಲ್ ಟ್ಯಾಂಕ್ ಬರುತ್ತೆ, ಇದಕ್ಕೆ ಆಯಿಲ್ ಟ್ಯಾಂಕ್ ಇರಲ್ಲ. ಅದಕ್ಕಿಂತ ಇದು ಹೈಟು ವೆಯ್ಟು ಹೆವಿ ಬರುತ್ತೆ. ಇದು ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡ್, ಇದು ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡೇ ಬರುತ್ತೆ. ಇದಾದ ನೆಕ್ಸ್ಟ್ ಮಾಡಲ್ ಬಂದು ಫೋರ್ ಲ್ಯಾಕ್ ಬರುತ್ತೆ, ಫ್ಯೂಚರ್ ಮಾಡಲ್ ಅಂತ. ಅದಕ್ಕೆ ಡಬಲ್ ಫ್ರೇಮ್ ಬರುತ್ತೆ. ಡಬಲ್ ಫ್ರೇಮ್ ಅಂದ್ರೆ ಈಗ twenty by thirty two frame ಜೊತೆಗೆ twenty by forty eight frame ಕೂಡ ಬರುತ್ತೆ. ಲಾಸ್ಟಿಗೆ ಟಾಪ್ ಎಂಡ್ ಮಾಡಲು ಬರುತ್ತೆ. ಇದೇನು ಸಿಂಗಲ್ ಹೆಡ್ ಇದೆ, ಇದು ಡಬಲ್ ಹೆಡ್ ಬರುತ್ತೆ. ಡಬಲ್ ಹೆಡ್ ಏನ್ ವರ್ತಿದೆ ಅಂತಂದ್ರೆ, ಈಗ ನಾರ್ಮಲ್ ಆಗಿ ಫ್ರಂಟ್ ಟು ಬ್ಯಾಕು ರನ್ ಆಗುತ್ತೆ ಒಂದು ಸಿಂಗಲ್ ಹೆಡ್ ಅಲ್ಲಿ. ಅದೇ ಡಬಲ್ ಹೆಡ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ಸ್ಲೀವ್ ಎರಡು ಒಟ್ಟಿಗೆ ಅಟ್ ಎ ಟೈಮ್ ಎರಡು ಒಟ್ಟಿಗೆ ರನ್ನಿಂಗ್ ಕೊಡುತ್ತೆ, ಒಂದು ಟೈಮ್ ಸೇವಿಂಗ್ ಅಂತ ಆಗುತ್ತೆ.
ಮ್ಯಾಮ್, ನೀವು ಡಬಲ್ ಹೆಡ್ ಮಿಷಿನ್ಸ್ ಅಂತ ಹೇಳಿದ್ರೆ ಆ ಡಬಲ್ ಹೆಡ್ ಮಿಷಿನ್ಸ್ ಹೇಗಿರುತ್ತೆ ಅಂತ ಹೇ ತೋರಿಸ್ಬೋದಾ?
ಸರ್, ಇಲ್ಲಿ ಡೆಮೋ ಇಲ್ಲ ಸರ್. ಡಬಲ್ ಹೆಡ್ ಮಾಡಲ್ಲು ಇಲ್ಲಿ ಡೆಮೋ ಇಟ್ಕೊಂಡಿಲ್ಲ, ಯಾಕೆಂದ್ರೆ ಅದು ಬ್ಯಾಂಗ್ಳೂರ್ ಆಫೀಸಲ್ಲಿ ಇರುತ್ತೆ. ಅದು ಡಬಲ್ ಹೆಡ್ ಮಿಷಿನ್ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ಬೇಕಾ ನಾನು ವೋಚರಲ್ಲಿ.
ಹಾಂ, ಕೊಡಿ ಮ್ಯಾಮ್, ಹೇಗಿದೆ?
ಸರ್, ಇದೊಂದು ತ್ರಿಬಲ್ ಆರ್ದು ವೋಚರ್ ಬರುತ್ತೆ. ಇದ್ರಲ್ಲಿ ಹೇಗೆ ಅಂತಂದ್ರೆ ಮಾಡಲ್ಸ್ದು ಡೀಟೇಲ್ಸ್ ಫುಲ್ ಇರುತ್ತೆ. ನೀವು ಹೇಳಿದ್ರಲ್ಲ ಈಗ ಡಬಲ್ ಏಟ್ ಮಾಡಲು ಹೇಗೆ, ಇದು ಕ್ಲಾಸಿಕ್ ಮಾಡಲ್ಲು, ಇದು ಬಟರ್ಫ್ಲೈ ಮಾಡಲ್ಲು, ಇದು ಫ್ಯೂಚರ್ ಮಾಡಲ್ಲು, ಇದು ಡಬಲ್ ಏಟ್ ಮಾಡಲ್ ಸರ್. ಈ ಮಾಡೆಲ್ದು ಈ ತರ ಬರುತ್ತೆ. ಇದೇನು ಸಿಂಗಲ್ ಹೆಡ್ ಸಿಂಗಲ್ ಹೆಡ್ಸ್ ಬರುತ್ತೆ, ಇದು ಮಾತ್ರ ಡಬಲ್ ಹೆಡ್ ಬರುತ್ತೆ. ಅಂದ್ರೆ ಸ್ಲೀವು ಅಟ್ ಎ ಟೈಮ್ ಒಟ್ಟಿಗೆ ರನ್ ಆಗೋದ್ರಿಂದ ಒಂದು ಟೈಮ್ ಸೇವಿಂಗ್ ಆಗುತ್ತೆ ಡಿಸೈನ್ ಅಲ್ಲಿ. ಈಗ ಒಂದು ಒಂದೊಂದು ಸ್ಲೀವ್ಗಳು ಒಂದೊಂದು ಒಂದು ಸ್ಲೀವ್ ಒನ್ ಅವರ್ ತಗೊಳುತ್ತೆ ಅಂಥದ್ದು ಎರಡು ಒಟ್ಟಿಗೆ ರನ್ ಆಗೋದ್ರಿಂದ ಒಂದು ಟೈಮ್ ಸೇವಿಂಗ್ ಅಂತ ಆಗುತ್ತೆ.
ಮ್ಯಾಮ್, ಈ ಮಿಷಿನಲ್ಲಿ ಯಾವ್ಯಾವ ಥರ ಎಂಬ್ರಾಯ್ಡ್ರಿಗಳು ಮಾಡ್ಕೊಬೋದು?
ಸರ್, ಈಗ ಹೇಗೆ ಅಂದ್ರೆ ಜರಿ ವರ್ಕ್ ಮಾಡ್ಬೋದು, ಥ್ರೆಡ್ ವರ್ಕ್ ಮಾಡ್ಬೋದು, ಲೋಗೋ ಡಿಸೈನ್ಸ್ ಮಾಡ್ಬೋದು. ಈಗ ಒಂದು ಸ್ಯಾರಿಗೆ ಬಾರ್ಡ್ರು, ಕುಚ್ಚಿನ ಬಾರ್ಡ್ರು ಏನೇ ಮಾಡ್ಬೋದು, ಈ ಫಿನಿಶ್ ಮಾಡ್ಬೋದು.
ಮ್ಯಾಮ್, ಈ ಒಂದು ಮಿಷಿನ್ನ ಕಸ್ಟಮರ್ ತೊಗೊತಾರಲ್ವಾ, ಆ ಮಿಷಿನ್ನ ಕಸ್ಟಮರ್ ತೊಗೊಂಡಾದ್ಮೇಲೆ ಎಷ್ಟು ದಿನ ನಿಮ್ಮ ಕಂಪ್ನಿ ಪ್ರೊವೈಡ್ ಮಾಡುತ್ತೆ ಟ್ರೈನಿಂಗು?
ಸರ್, ಹೇಗೆ ಅಂತಂದ್ರೆ ಈಗ ಮಿಷಿನ್ ತಗೋತಾರೆ, ಬುಕ್ಕಿಂಗ್ ಆಗುತ್ತೆ. ಬುಕ್ಕಿಂಗ್ ಆದ್ಮೇಲೆ ನಮ್ಮ ಪ್ಲೇಸ್ಗೆ ಬಂದು ಟ್ರೈನಿಂಗ್ ತಗೋತಾರೆ ಅಂತಾದ್ರೆ ಒನ್ ವೀಕ್ ಫ್ರೀ ಟ್ರೈನಿಂಗ್ ಕೊಡ್ತೀವಿ. ನಮ್ಮ ಪ್ಲೇಸಿಗೆ ಬರೋಕ್ಕಾಗಲ್ಲ ಅಂದ್ರೆ ಅವ್ರ ಪ್ಲೇಸು ಮಿಷಿನ್ ಹೋದ್ಮೇಲೆ two days full day demo training ಇರುತ್ತೆ. ಟ್ರೈನಿಂಗ್ ಹೇಗೆ ಅಂತಂದ್ರೆ ಒನ್ ವೀಕಲ್ಲಿ ನಾವು ಏನು ಹೇಳ್ಕೊಡ್ಬೇಕು, ಮಿಷಿನ್ ಫುಲ್ಲು ಡೀಟೇಲ್ಸ್ ಕೊಡ್ತೀವಿ, ಫುಲ್ಲು ಟ್ರೈನಿಂಗ್ ಕೊಡ್ತೀವಿ. ಆರಾಮಾಗಿ ಕಲ್ತ್ಕೊಂಡು ಅವ್ರ ಮನೇಲಿ ಈಸಿಯಾಗಿ ವರ್ಕ್ ಮಾಡ್ಬೋದು ಸರ್. ಸರ್, ಕೆಲವೊಬ್ರಿಗೆ ಹೇಗಿರುತ್ತೆ ಅಂತಂದ್ರೆ ಎಜುಕೇಶನ್ ಇರ್ಬೇಕೇನೋ, ಇದಕ್ಕೆ ಎಜುಕೇಶನ್ ಇರೋ ಮಾತ್ರ ಬಿಸ್ನೆಸ್ ಮಾಡ್ಬೋದು ಅಂತ ಇರುತ್ತೆ. ಹಂಗೆಲ್ಲ ಏನೂ ಇಲ್ಲ. ಎಜುಕೇಶನ್ ಇಲ್ದಿರೋರು ಕೂಡ ಈ ಬಿಸ್ನೆಸ್ನ ಮಾಡ್ಬೋದು. ಯಾಕೆಂದ್ರೆ ನಾವು ಟ್ರೈನಿಂಗ್ ಕೊಡ್ತೀವಿ, ಒಂದು ಮೊಬೈಲ್ನ ಹೆಂಗೆ ಆಪರೇಟ್ ಮಾಡ್ತೀವಿ ಅದೇ ಥರ ಮಿಷಿನ್ನ ಆಪರೇಟ್ ಮಾಡ್ಕೊಂಡು ಟ್ರೈನಿಂಗ್ ಫಿನಿಶ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಬೋದು ಸರ್ ಅವರು.
ಮ್ಯಾಮ್, ಈ ಒಂದು ಮಿಷಿನ್ಸ್ನ ಕ್ಯಾಶಲ್ಲೇ ತೊಗೋಬೇಕಾ, ಇಲ್ಲ ಅಂತ ಅಂದರೆ ಲೋನ್ ಫೆಸಿಲಿಟೀಸ್ ಕೂಡ ಇದೆಯಾ?
ಸರ್, ಕ್ಯಾಶಲ್ಲೇ ತಗೋಬೇಕು ಅಂತೇನಿಲ್ಲ. ಕ್ಯಾಶ್ ಇದ್ರೂ ಕ್ಯಾಶ್ ಕೊಟ್ಟು ತಗೋಬೋದು, ಇಲ್ಲಾಂದ್ರೆ ಇ ಎಮ್ ಐ ಕೂಡ ಇದೆ. ಇ ಎಮ್ ಐ ಹೇಗೆ ಅಂತಂದ್ರೆ ಯಾವ ಮಾಡೆಲ್ಗೆ ಹೋಗ್ತಾರೆ, half amount down payment, half amount E M I ಬರುತ್ತೆ ಸರ್.
ಎಷ್ಟು ಪ್ರೈಸಿಂದ ಎಷ್ಟು ಪ್ರೈಸ್ ತನಕ ಮಾಡಲ್ಸ್ಗಳಿದೆ?
ಎರಡೂವರೆ ಲಕ್ಷದಿಂದ ಐದು ಲಕ್ಷದವರೆಗೂ ಮಾಡಲ್ಸ್ ಇದೆ ಸರ್. ಒಟ್ಟು ಐದು ಮಾಡಲ್ಸ್ ಬರುತ್ತೆ.
ಮ್ಯಾಮ್, ಹೇಗೆ ಆಪ್ರೇಟ್ ಮಾಡ್ಬೋದು ಒಂದ್ಸಲಿ ಡೆಮೋ ತೋರಿಸ್ಬೋದಾ?
ಖಂಡಿತ ಸರ್. ಇಲ್ಲಿ ನೋಡಿ ಸರ್, ಇದೊಂದು ನಮ್ಮದು ಡಿಸ್ಪ್ಲೇ ಬರುತ್ತೆ.
ಓಕೆ
ಇದರಲ್ಲಿ ಫೋರ್ತ್ ಆಪ್ಷನ್ ಇರುತ್ತೆ.
okay
fourth option ಅಲ್ಲಿ ಫಸ್ಟ್ ಆಪ್ಷನ್ ಅಲ್ಲಿ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಫಸ್ಟ್ ಆಪ್ಷನ್ ಅಲ್ಲಿ ಸೆಕೆಂಡ್ ಆಪ್ಷನ್ಗೆ ಹೋಗ್ಬಿಟ್ಟು ಸರ್ಚಿಂಗ್ ಕೊಟ್ಟರೆ ಆ ಡಿಸೈನ್ ಡಿಸ್ಪ್ಲೇ ಬರುತ್ತೆ.
ಓಕೆ
ಡಿಸ್ಪ್ಲೇ ಬಂದಮೇಲೆ ಇಲ್ಲಿ ಮೆಜರ್ಮೆಂಟ್ ಕೂಡ ರೆಡಿ ಮಾಡ್ಕೋಬಹುದು, ರೊಟೇಷನ್ ಕೂಡ ಮಾಡ್ಕೋಬಹುದು.
ಓಕೆ
ಮೂರನೇ ಆಪ್ಷನ್ ಅಲ್ಲಿ ಕಲರ್ ಸೆಟ್ಟಿಂಗ್ ಅಂತ ಬರುತ್ತೆ. ಈಗ ಒಂದು ಸ್ಯಾರಿ ಇರುತ್ತೆ, ಒಂದು ಏನಿರುತ್ತೆ, ಅದಕ್ಕೆ ಒಂದು ಕಲರ್ ಕಾಂಬಿನೇಷನ್ ಅಂತ ಇರುತ್ತೆ. ಆ ಕಲರ್ ಕಾಂಬಿನೇಷನ್ ಈ ಬಾಕ್ಸ್ ಅಲ್ಲಿ ತಗೋಬೇಕು. ಟ್ವೆಲ್ ಥ್ರೆಡ್ ಬಾಕ್ಸಸ್ ಬರುತ್ತೆ.
ಓಕೆ
ನಮ್ಗೆ ಬೇಕಾಗಿರೋ ಥ್ರೆಡ್ ಯಾವ ನಂಬರ್ ಅಲ್ಲಿ ಇದೆ ಅಂತ ತಗೊಂಡು ಆ ನಂಬರ್ನಲ್ಲಿ ಲಾಕ್ ಮಾಡಬೇಕು.
okay
ಅದಾದ್ಮೇಲೆ ಫೋರ್ತ್ ಆಪ್ಷನ್ಗೆ ಹೋಗಿ ಸರ್ಚ್ ಕೊಟ್ರೆ ಡಿಸೈನು ಡಿಸ್ಪ್ಲೇ ಬರುತ್ತೆ.
ಓಕೆ
ಅದಾದ್ಮೇಲೆ ಡಿಸೈನ್ನ ಓಕೆ ಮಾಡ್ಕೋಬೇಕು. ಓಕೆ ಬಂದು ಬ್ಯಾಕ್ ಬಂದು ರನ್ನಿಂಗ್ ಕೊಟ್ರೆ ಆಟೋಮೆಟಿಕ್ ರನ್ನಿಂಗ್ ಅಲ್ಲಿ ಅದು ಫಿನಿಶಿಂಗ್ ಕೊಡುತ್ತೆ. ಮಿಷಿನ್ ಜೊತೆಗೆ ಒಂದು ಪೇಪರ್ ರೋಲ್ ಕ್ಯಾನ್ವಾಸ್ ಬರುತ್ತೆ, ಜೊತೆಗೆ ಬಾಬಿನ್ ರೋಲಿಂಗ್ ಮಿಷಿನ್ ಬರುತ್ತೆ, ಐದು ಲೋಗೋ ಫ್ರೇಮ್ ಸೆಟ್ ಇರುವಂತ ಲೋಗೋ ಫ್ರೇಮ್ ಬರುತ್ತೆ, ಹನ್ನೆರಡು ಥ್ರೆಡ್ ಬರುತ್ತೆ, ಎರಡು ಜರಿ ಬರುತ್ತೆ, ಮತ್ತೆ ಮೂರು ಕ್ಯಾಟ್ಲಾಗ್ಸ್ ಬರುತ್ತೆ ಸರ್. ಚಾಯ್ಸ್ ಆಫ್ ಡಿಸೈನ್ಸ್ ಇರುತ್ತೆ. ನೋಡಿ ಹೇಗೆ ಅಂದ್ರೆ ಈಗ ಒಂದು ಡಿಸೈನ್ಸ್ ಇರುತ್ತೆ, ಡಿಸೈನರ್ ನಂಬರ್ಸ್ ಇರುತ್ತೆ. ಆಸ್ ಎ ಕಸ್ಟಮರ್ ಯಾವ ಡಿಸೈನ್ ನೋಡ್ಬಿಟ್ಟು ಯಾವ ನಂಬರ್ ಹೇಳ್ತಾರೆ ಆ ನಂಬರ್ ನಾವು ಪೆನ್ ಡ್ರೈವ್ ಕೊಟ್ಟಿರ್ತೀವಿ. ನಿಮಗೆ ಎರಡೂವರೆ ಸಾವಿರ ಡಿಸೈನ್ಸ್ ಇರುವಂತ ಪೆನ್ ಡ್ರೈವ್ ಕೊಟ್ಟಿರ್ತೀವಿ. ಆ ಡಿಸೈನ್ ನ ನಂಬರ್ನ ಸೇವ್ ಮಾಡ್ಕೊಂಡು ರನ್ನಿಂಗ್ ಮಾಡಿದ್ರೆ ಅದು ಆಟೋಮೆಟಿಕ್ ರನ್ನಿಂಗ್ ಸ್ಟಾರ್ಟ್ ಆಗುತ್ತೆ.
Embroidering ಮಿಷಿನ್ ತಗೊಂಡು ಸೆಟ್ ಮಾಡಿದೀವಿ ನಾವು. ತುಂಬಾ ಸರ್ವಿಸ್ ಚೆನ್ನಾಗಿ ಕೊಟ್ಟರು. ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ನನಗೇನು ತುಂಬ ಕಷ್ಟ ಅಂತ ಏನು ಅನ್ನಿಸ್ಲಿಲ್ಲ. ಸರ್ವಿಸ್ ಕೊಡೋರು ತುಂಬಾ ಇಂಟೆಲಿಜೆನ್ಸ್ ಆಗಿ ಅವ್ರು ಹೇಳ್ಕೊಡೋದ್ರಿಂದ ನಾನು ಟೂ ಡೇಸ್ಗೆ ಅದನ್ನ ರನ್ನಿಂಗ್ ಮಾಡಿದ್ದೀನಿ. ಚೆನ್ನಾಗಿ ಫಿನಿಶಿಂಗ್ ಬರ್ತಾ ಇದೆ, ಏನು ತೊಂದರೆ ಇಲ್ಲ.
ಮ್ಯಾಮ್, ಈ Embroidery ಎಲ್ಲ ತುಂಬ ವರ್ಕ್ ಎಲ್ಲ ಹೇಗೆ ನಡೀತಿದೆ?
ಚೆನ್ನಾಗಿ ನಡೀತಾ ಇದೆ ಸರ್, ತುಂಬಾ ಚೆನ್ನಾಗಿ ನಡೀತಾ ಇದೆ.
ಅಂದರೆ ಮಂತ್ಲಿ ಎಷ್ಟು ಅರ್ನ್ ಮಾಡ್ತಿದ್ದೀರಾ ನೀವು ಈ ಒಂದು ಬಿಸ್ನೆಸ್ಸಿಂದ?
ಅಂದ್ರೆ ನಾವು ಈಗ ಫಿಫ್ಟೀನ್ ಡೇಸ್ ಅಷ್ಟೇ.
ಹಾಂ.
ಫಿಫ್ಟೀನ್ ಡೇಸ್ಗೆ ಒಂದು ಡೇಗೆ ಪರ್ ಡೇಗೆ ಒಂದು ತ್ರೀ ಅಂಡ್ ಹಾಫ್ ಇಲ್ಲಾಂದ್ರೆ ಫೋರ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ರನ್ ಆಗ್ತಾ ಇದ್ದೀವಿ.
ಈ ಮಿಷ ಈ ಕಂಪ್ನಿ ಬಗ್ಗೆ ಹೇಗೆ ಗೊತ್ತಾಯ್ತು ಮ್ಯಾಮ್ ನಿಮಗೆ?
ನಾವು ಯೂಟ್ಯೂಬಲ್ಲೂ ನೋಡಿದ್ದು, ಮತ್ತೆ ಮಂಡ್ಯದಲ್ಲಿ ವಿನುತಾ ಮೇಡಮ್ ಸ ಇದು ಸೆಂಟರ್ ಇತ್ತು, ಅಲ್ಲೋಗಿ ನೋಡ್ಕೊ ಬಂದು ಅವ್ರನ್ನ ಕೇಳಿ ಅವರು ಪರಿಚಯ ಇದ್ಮೇಲೆ ವಿಸಿಟಿಂಗ್ ಕಾರ್ಡ್ ಇಸ್ಕೊಂಡು ಮತ್ತೆ ಬುಕ್ ಮಾಡಿ ತಗೊಂಡ್ವಿ.
ಓಕೆ. ಹ್ಞೂ. ಮ್ಯಾಮ್, ಅಂದರೆ ನೀವು ಬುಕ್ ಮಾಡಿದ ತಕ್ಷಣ ಹೇಗೆಲ್ಲ ಸರ್ವಿಸಸ್ ಕೊಟ್ರು ಅವರು?
ಅವ್ರು ಚೆನ್ನಾಗಿ ಸರ್ವಿಸಸ್ ಕೊಟ್ರು ಸರ್. ನಾವು ಅಡ್ವಾನ್ಸ್ ಬುಕಿಂಗ್ ಮಾಡಿದ್ವಿ, ಆಮೇಲೆ ಒಂದು ಏಯ್ಟ್ ಡೇಸ್ ಟೈಮ್ ತಗೊಂಡ್ರು, ತಗೊಂಡು ಊರಿಗೇನೆ ಡೆಲಿವರಿ ಕೊಟ್ರು. ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಟ್ರು ಸರ್ ಅವರು.
ಮ್ಯಾಮ್, ಇದನ್ನ ಕ್ಯಾಶಲ್ಲಿ ತೊಗೊಂಡ್ರಾ ಇಲ್ಲ ಲೋನಲ್ಲಿ ತೊಗೊಂಡ್ರಾ?
Half cash half loan, ಹಂಗಾಗಿ ಅರ್ಧ ಪೇಮೆಂಟ್ ಮಾಡಿದ್ವಿ, ಇನ್ನು ಅರ್ಧ ಲೋನ್ ಹಾಕ್ಸಿದ್ವಿ.
Okay.
ಇವ್ರ ಬ್ಯಾಂಕ್ ಕಡೆಯಿಂದನೇ ಅಪ್ಡೇಟ್ ಲೋನ್ ಮಾಡಿಸ್ವಿ.
ಮ್ಯಾಮ್, ಈಗ ಈ ಬಿಸ್ನೆಸ್ ಮಾಡೋರಿಗೆ ಏನೇ ಹೇಳ್ತೀರಾ?
ಚೆನ್ನಾಗಿದೆ, ಮಾಡಿ. R R embroidering business ಶುರು ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ, ಹಣಕಾಸನ್ನು ಹೆಲ್ಪ್ ಮಾಡ್ತಾರೆ, ಮತ್ತೆ ಮಿಷಿನ್ ಕಡೆಯಿಂದನೂ ಸರ್ವಿಸ್ ಚೆನ್ನಾಗಿ ಕೊಡ್ತಾರೆ. ಅದಕ್ಕಿಂತನೂ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹ್ಮ್ ಹಂಗಾಗಿ ಈ ಮುಂದೆ ಮಾಡೋರ್ಗೆ ನಾನು ನನ್ನ suggestion R R embroidering machine ಮಾಡಿ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ.
Mysuru Kuvempu Nagar complex, New Dolphin opposite road ಬರುತ್ತೆ, ತ್ರಿಬಲ್ ಆರ್ ಎಂಬ್ರೋ ಸೊಲ್ಯೂಷನ್ಸ್. ಇದು ನೋಡಿ, ಇದ್ರ ಬಗ್ಗೆ ಎಕ್ಸ್ಟ್ರಾ ಡೀಟೇಲ್ಸ್ ಬೇಕು ಅಂತಿದ್ರೆ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ ಡೀಟೇಲ್ಸ್ ತಗೋಬೋದು. ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಆಸಕ್ತಿ ಇರುವಂತಹ ಯಾವುದೇ ಮಹಿಳೆ ಆಗಿರ್ಬೋದು, ಅವ್ರಿಗೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ.